ತಯಾಗತ್ತೀನಿ ಅಣ್ಣ, ಮತ್ತೆ ಬಿಡು ಅಂತ ಹೇಳ್ಯಾರ ನಮಗಿಲ್ಲಿ.
ಚಲೋ ಸರ್ಕಲ್ ಪ್ಲೇಸ್, ಜನ ಸಂದಣಿ ಜಾಸ್ತಿ ಇರೋಂಥ ಪ್ಲೇಸ್ ನಿಮ್ಗೆ ಏನಾದರೂ ಗೊತ್ತಿದ್ರೆ
ಐತಿ. ಬಟ್ ಇಷ್ಟ ಚಾ ನಂದಿನಿ ನಂದಿನಿ ಅವ್ರದ್ದು ಚಾ.
ಅಲ್ಲಿ ಮುಂದೊಂದು ಇದೈತಿ ನಂದಿನ ಚಾ
ಕಲಾದಗಿ ಮಗ್ಳ ರಬಕವಿ ಬನಹಟ್ಟಿ
ಬನಹಟ್ಟಿ.
ಇಲ್ಲೊಂದು ದೊಡ್ಡ ಹೋಟೆಲ್ ಐತಿ. ನೆಕ್ಸ್ಟ್ ಇಲ್ಲೊಂದು ಐತಿ ನೋಡ್ರಿ ಚಾಲ. ಇಲ್ಲಿ ಇಲ್ಲ ಅನ್ಕೊಂಡಿದ್ವಿ, ಇಲ್ಲೊಂದು ಆಗೈತಿ. ಸೊ ಈ ಸರ್ಕಲ್ಲು ಆಗಲ್ಲ ಕೆಲಸ.
ಸುತ್ತಮುತ್ತ ಕಲಾದಗಿ ಹುನ್ಗುಂದ್ ದೂರ ಆಗುತ್ತೆ ನಮ್ಗೆ ಅದು.
ಹ್ಞೂ ನೋಡ್ರಿ, ಇಲ್ಲೇ ಕೆಲವು ಇಲ್ಲೇ ಬಾಜು ಒಂದು ರೂಮ್ ಹೇಳ್ಕೊಂಡ್ವಿ ರೀ, ಸಾಮಾನು ಇಡಾಕ ಇವನ್ನೆಲ್ಲ ಇಡಾಕ ಹೊಂಟಾರ್ರಿ. ಖಾಲಿ ಮಾಡಾಕತ್ತೀನಿ ರೀ ಒಂದೊಂದು ಒಂದೊಂದು ಈಗ. ಯಾಕಂದ್ರೆ ನಾಳೆ ಇದನ್ನು ಕ್ಲೀನ್ ಮಾಡಿ ಬಿಟ್ಬಿಡ್ಬೇಕು ನೋಡ್ರಿ. ಎಲ್ಲ ಅಲ್ಲಿ ಇಲ್ಲ ಖಾಲಿ ಲ್ಯಾಟ್ರಿನ್ ಬಾಕ್ಸ್ ಅಂತ ಇಂಥವು ಹಾಕಿಟ್ರಿ. ಖಾಲಿ ಇತ್ತಂದ್ರೆ ಇಲ್ಲಿ ಏನು ಮಾಡ್ತೀರಿ, ಮಂದಿ ಸುಮಾರು ಅದಾರ ರೀ. ಅದು ನಮ್ಮ ಆ ಐಟಮ್ ಇಡ್ತೀವಿ, ಆ ಐಟಮ್ ಇಡ್ತೀವಿ ಅಂತ ಇಡ್ತಾರು. ಮತ್ತು ಇಲ್ಲಿ ಎಲ್ಲ ಬತ್ತೆ ಹೊಡಿದ ಮಂದಿ ತುಡು ಮಾಡ್ಬೇಕಾರೆ ನಮ್ಮ ಎಲ್ಲ ಮಂದಿ ವಸ್ತುಗಳನ್ನ ಇಟ್ಕೋಬಾರ್ದು ಅಂತೇಳಿ ನಾ ಖಾಲಿ ಪಿಲ್ ಲ್ಯಾಟ್ರಿನ್ ಬಾಕ್ಸ್ ಇಟ್ಟಿದ್ರ ಅಂತ ಇಂಥವು ಅವನ್ನೆಲ್ಲ ತೆಗೆದು ಹೋಗ್ತೀನಿ ರೀ. ಸಿಲಿಂಡ್ರ್ ಆ ಕಡೆ ಒಬ್ರಿಗೆ ರೂಮ್ ಹೇಳ್ಕೊಂಡ್ವಿ, ಇಟ್ಟು ಬರತ್ತಾರ ಹುಡುಗರು. ಚಲೋ. ಮತ್ತು ಏನಿದೆ ಅಂದ್ರೆ ಇದ್ದು ಖಾಲಿ ಮಾಡಾಕತ್ತೀವಿ ನೋಡ್ರಿ. ಈಗ ರಾತ್ರಿನ ಅಂಗಡಿ ಒಂದು ರೂಮ್ ಒಳಗೆ ಇಡ್ತೀವಿ. ಮತ್ತು ಮನೆಗೆ ಹೋದ್ರೆ ಮನ್ಯಾಗ ಅಟ್ಟು ಇಟ್ಟಕ್ಕೆ ಈ ಕಡೆ ಜಾಗ ಐತ್ರಿ. ಇವು ಅಂತ ಇಂಥವು ಇರ್ತಾವಲ್ಲ ರೀ ಅಂಗಡಿ ಅಂದಮೇಲೆ ಸಾಮಾನು ಕೆಲವೊಂದು ಐಟಮ್ಗಳು ಇರ್ತಾವಲ್ಲ, ಅವು ನಮ್ಮ ಮನೇನ ಹತ್ತೈತಿ. ಹಾಗಾಗಿ ಇದೊಂದು ದೊಡ್ಡ ಇಲ್ಲೊಂದು ಟೇಬಲ್ ಐತ್ರಿ. ಇವು ಒಂದು ಮೂರು ನಾಲ್ಕು ಸ್ಟವ್ ಅದಾವ ರೀ. ಒಂದು ಮೋದಿ ಕೊಟ್ಟಿದ್ದು ಗೌರ್ಮೆಂಟ್ ಸ್ಟವ್ ಐತಿ. ನಾ ಒಂದು ಎಕ್ಸ್ಟ್ರಾ ಎಲ್ಲ ಎಕ್ಸ್ಟ್ರಾ ಒಂದು ಸ್ಟವ್ ಇಟ್ಕೊಂಡಿನಿ. ಅವೆಲ್ಲ ಜಾಡ ಹೊಡೆದು ಕೊಡ್ಬೇಕು ರೀ. ಇಲ್ಲೊಂದು ಸಿಂಕ್ ಮಾಡ್ಕೊಂಡಿದ್ದೆ, ದೊಡ್ಡ ಸಿಂಕ್ ಇಲ್ಲ ಅಂಗಡಿ ಮಾಡ್ಬೇಕಂತೇಳಿ, ಅದು ಹಂಗೆ ಐತಿ. ಹಿಂಗೆಲ್ಲ ಐತ್ರಿ. ಟೈಮ್ ಎಷ್ಟತ್ತ? ಟೈಮ್ ಟೈಮ್ ಎಷ್ಟತ್ತ? ಟೈಮ್ ನೋಡ್ರಿ ಭಾಳ ಆತು. ಇವತ್ತು ಹತ್ತು ಗಂಟೆ ಆಗಿ ಬಂತಾನ. ಹತ್ತು ಗಂಟೆ ಆತ ನೋಡ್ರಿ. ನೀವು ಕೆಲಸ ಹಂಗೆ ಐತಿ. ಹತ್ತು ಗಂಟೆ ಆತ್ರಿ ಈಗ. ಇವತ್ತ ತೊಳೆದು ಬಿಡ್ತಿದ್ವಿ, ನೀರಿಲ್ಲ ರೀ. ನಮ್ಮ ಮನೆ ನೀರು ಇಡೋಕ್ಕಾಗಿಲ್ಲ. ಇವತ್ತು ನೀರು ಹಾಕಿ ಸ್ವಚ್ಛ ತೊಳೆದು ಕೊಡ್ಬೇಕು ಅವ್ರಿಗೆ ಅಂಗಡಿನ. ಏನಿಲ್ಲ, ಸ್ವಲ್ಪ ಧೂಳು ಐತಿ, ಧೂಳ ಹೊಡೆದು ಸ್ವಲ್ಪ ಕ್ಲೀನ್ ಮಾಡ್ಕೊಡ್ಬೇಕು. ಎಲ್ಲ ರಾಡಿ ಐತಿ ಸ್ವಲ್ಪ ಅಷ್ಟೇ. ಯಾವ ಸಿಕ್ಕಿಲ್ಲ ರೀ. ಅಲ್ಲಿ ಸುಮ್ಮ ಬಾಡಿಗೆ ಇಡಾಕ ಹಿಡ್ದೇವಿ. ಅಪ್ಪಾಜಿ ಅಲ್ಲಿ ರೂಮಿನ ಮೇಲೆ ನೀಟಾಗಿ ಇಡ್ರ, ಇದನ್ನ ಕವರ್ ಮಳೆಗೆ ಹಾಕ. ಚಲೋಪ್ಪ ಹೋಯ್ರಿ. ನಾ ಇದಿಷ್ಟು ಎಲ್ಲ ಒಗದು ಅದು ಇವನ್ನೆಲ್ಲ ಎಲ್ಲ ಡಸ್ಟ್ ಐತಿ, ಇದನ್ನೆಲ್ಲ ಏನಂತಾರೆ ವೇಸ್ಟ್ ವೇಸ್ಟೇಜ್ ಎಲ್ಲ ಒಂದು ಕಡೆ ಹೋಗೋದು. ಬೆಳಗ್ಗೆ ಟ್ಯಾಕ್ಟ್ರಿಗೆ ಹಾಕ್ಬೇಕು, ಕಸ ಗಾಡಿ ಬರ್ತಲ್ಲ ಅವು. ಟೈಮ್ ಹತ್ತುವರೆ ಆತ್ರಿ. ನಮ್ಮ ಅಂಗಡಿ ಎಲ್ಲ ಖಾಲಿ ಖಾಲಿ ಮಾಡಾಕತೈತಿ. ಇಲ್ಲಿ ಅಂಗಡಿ ಒಳಗೆಲ್ಲ ಖಾಲಿ ಮಾಡಿ ಇದ್ರೊಳಗೆ ಎಷ್ಟು ತೊಗೊಂಡು ಸಾಮಾನು ಇದ್ದು ರೀ. ಹತ್ತು ವರ್ಷದ ನಂತರ ಈ ಥರ ಖಾಲಿ ಮಾಡತ್ತೀವಿ ನೋಡ್ರಿ ನಾನು. ಮೊದಲು ಮದುವೆ ಹಾಕಿದ ಮುಂಚೆ ಒಂದು ಸಲ ಹಿಂಗೆ ಆಗಿತ್ತು ರೀ. ಹಾವೇರಿ ಧಾರವಾಡ ಎಲ್ಲ ಕಡೆ ತಿರ್ಗಾಡ್ಕೊಂಡ್ ಬಂದಿದ್ವಿ. ಎಲ್ಲ ಖಾಲಿ ಇವತ್ತೆಲ್ಲ ಖಾಲಿ ಮಾಡಿಟ್ಟೀನಿ ರೀ. ಒಂದು ಬಾಡಿ ಐತಿ. ಬೆಳಗ್ಗೆ ಬೇಗ ಬಂದು ನೀರು ಬರ್ತಾವ್ರಿ. ಇದನ್ನೆಲ್ಲ ಹಂಗೆ ಕೌಂಟ್ರಲ್ಲೇ ತಿಕ್ಕಿಲ್ಲ ತೊಳೆದು ಕ್ಯಾಶ ಅಂಗಡಿ ಒಂದು ತೊಳೆದು ಕೊಟ್ಟು ಹೋಗ್ಬೇಕು. ಹೊಳ ಭಾಳ ಆಗತ್ತೆ ಅನ್ಬೇಡ್ರಿ. ಅಂದ್ರೆ ಏನು ಮಾಡ್ಬೇಕು, ಬೇಜಾರಾಗತ್ತೆ, ಏನು ಮಾತಾಡ್ಬೇಕಂತ ಗೊತ್ತಾಗತ್ತಿಲ್ಲ. ಇದೆಲ್ಲ ಕೆಲಸ ನೋಡ್ರಿ ಹಂಗೈತೆ. ಇವು ಮ್ಯಾಲೆ ಇಟ್ಟಿದ್ದು ಇಷ್ಟೆಲ್ಲ ಧೂಳಾಗ ನೋಡ್ರಿ. ಎರಡು ಮನೆ ಕೊಟ್ಟು ಕಳಿಸ್ತೀನಿ ರೀ ಸ್ಟವ್. ಈಗ ಖಾಲಿ ಮಾಡ್ತೀವಿ. ನಾನು ಆಯಿಲ್ ಪೇಂಟ್ ಹಚ್ಚಿದ್ರೆ ಎಲ್ಲ ಎಲ್ಲ ಡಿಸೆಂಬರ್ ಇದು ಬಾಜು ಅಂಗಡಿ ಎಲ್ಲ ನೋಡ್ರಿ. ಇಲ್ಲಿ ನೋಡಿ ತೋರಿಸ್ತೀನಿ ನಿಮಗೆ ಎಂತೆಂತ ಯಾವ್ದು ಬೇಕು ಆ ಪೇಂಟ್ ಹಚ್ಚಿಟ್ಟಾರ.
ನಾವು ಕ್ಲೀನ್ ಇಟ್ಕೊಂಡು ಖರ್ಚಾದ್ರು ಪರವಾಗಿಲ್ಲ ಅಂತ ಆಯಿಲ್ ಪೇಂಟ್ ಹಚ್ಚಿರಿ. ದೇವ್ರು ನಮ್ಗೆ ಚಲೋ ದುಡಿಮೆ ಕೊಡಲಿ, ಲಕ್ಷ್ಮಿ ಒಲಿಲಿ ಅಂತ ಹೇಳಿ. ಇಷ್ಟೆಲ್ಲ ಮಾಡಿದಾಗ ಬಿಟ್ಟು ಹೋಗಿ ಭಾಳ ಬೇಜಾರಾಗುತ್ತೆ ರೀ. ಇವೆರಡು ಮ್ಯಾಲೆ ಸ್ಟವ್ ತೊಗೊಂಡಿವಿ ರೀ. ಒಂದು ಮೋದಿ ಗ್ಯಾಸ್ ಪಟ ಪಟ ಅಂತ ಒಂದು ಐತಿ. ಎರಡು ಗ್ಯಾಸ್ ಏನೋ ಮನ್ಯಾಗ ಓದಿಟ್ಬಿಡ್ತೀನಿ ರೀ ಮತ್ತೆ ಇಲ್ಲಾದ್ರೂ ವೇಸ್ಟ್ ಹಾಕೋ ಮತ್ತೆ. ನೋಡ್ರಿ ಎಲ್ಲ ಸಾಮಾನು. ನನ್ನ ಅದಾವ ಐದುನೂರು ರೂಪಾಯಿ ಅವು ನಾಳೆ ಸಿದಾಕೋಲ್ಲ ನೋಡ. ಮತ್ತೆ ಕ್ಲೀನ್ ಮಾಡ್ಕೊಡತ್ತೀನಿ ನಾ ಸಾಕ್ಷಿ ಈಗ. ಹಂಗ ಹೋಗ್ಬಾರ್ದ್ರಿ. ನಾನು ನಾವೆಲ್ಲ ಬಂದಾಗೆಲ್ಲ ನಾವ ಕ್ಲೀನ್ ಮಾಡಿ ಆಳ ಕ್ಲೀನ್ ಮಾಡಿ ಹೊಲಸು ಗಿಲ್ಸ ಬಂದಂಗೆ ಅನ್ಸುತ್ತೆ ನಮಗೆ. ಆದ್ರೆ ಹೊಲಸು ಮಾಡಿ ಹೋಗಿದ್ರೆ ಮಾತ್ರ ಮತ್ತೆ ಬೇರೆ ಅಂಗಡಿಗೆ ಹೋದ್ರೆ ಚಲೋ ಸಿಗ್ ಚಲೋ ಅನ್ಸುತ್ತಿಲ್ಲ ಅದು. ನಾವು ಎಷ್ಟು ಒಳ್ಳೆತನ ಇರ್ತೀವೋ ನಮ್ಗೆ ಚಲೋ ಒಳ್ಳೇದಾಗತ್ತೆ ನಮ್ಗೆ. ಹಾಗಾಗಿ ಇಷ್ಟು ಕ್ಲೀನ್ ನಾವು ಹೊಡೆದು ಕೊಟ್ಟ ಹೋಗಿದ್ರೆ ಫಿನಿಶಿಂಗ್ ತೋರಿಸ್ತೀನಿ ಲಾಸ್ಟ್ ಅಂತ ಎಲ್ಲ ಹಿಂಗೆ ಐತಿ ನೋಡ್ರಿ. ಲಾಸ್ಟಿಂಗ್ ಹೆಂಗಾಗೈತೆ ನಿಮ್ಗೆ ತೋರಿಸ್ತೀನಿ. ಈಗ ಒಂದ್ಸಲ ಜಾರಿ ಮಾಡಿ ಬೆಳಗ್ಗೆ ಮತ್ತೆ ನೀರು ಬಂದಮೇಲೆ ಕ್ಲೀನ್ ಮಾಡ್ತೀನಿ ರೀ. ನೋಡ್ರಿ ಸ್ವಚ್ಛ ಕ್ಲೀನ್ ಅಂತ ಈಗ. ಆದ್ರೆ ಒಂದಿಷ್ಟು ಸಾಮಾನು ಉಳ್ಕೊಂಡ್ರೆ ಅಲ್ಲಿ ಒಂದು ಸಣ್ಣ ರೂಮ್ ಹಿಡ್ದಿದ್ದೆ. ಇಲ್ಲ ಸರ ತಳ ರಾಮರಾಡಿ ಬೆಳಗ್ಗೆ ನೀರು ಬರ್ತಾ ತೊಳಿತೀವಿ ರೀ. ಈಗ ಧೂಳ ಹೊಡೆದ ಹ್ಞೂ ರೀ ಮಾಲಕರ ಆಯ್ತು. ನೀವು ಸಾಕ್ಷಿ ಆದ್ರೆ ಜಸ್ಟ್ ನಾವು ಜಡಿ ಹೊಡ್ದೀವಿ, ತೊಳೆದೀವಿ ಅಂತ ಹೇಳಿಲ್ಲ. ಕ್ಲೀನ್ ಮಾಡಿ ಜಡಿ ಹೊಡೆದೀವಿ ರೀ. ಎಲ್ಲ ನಾಳೆ ಬೆಳಗ್ಗೆ ನೀರು ಬರ್ತಾವ ಅಂತ ಹೇಳಿದ್ನಲ್ರಿ. ಸ್ವಚ್ಛ ಹಿಂಗಾತ್ ನೋಡ್ರಿ. ಆಗಲೆಲ್ಲ ಅಷ್ಟಿತ್ತಲ್ಲ ಒಂದು ಗಾಡಿ ಕಸ ಬಂತು, ಎಲ್ಲ ಹೊರಗೆ ಇಟ್ಟಿವಿ ರೀ. ಬೆಳಗ್ಗೆ ಟ್ಯಾಕ್ಟ್ರ್ ಬಂದಮೇಲೆ ಹಾಕ್ತೀವಿ ಇಲ್ಲಿ. ಬೆಳಗ್ಗೆ ಎದ್ದು ಬೇಗ ಬರ್ತೀನಿ. ನೀರನ್ನು ತುಂಬಿಸಿ ಇದನ್ನು ತೊಳೆದು ಕೊಟ್ಟು ಕೈ ಮುಗಿದು ಕಿಲಿ ಹಾಕ್ಬಿಡಿದ್ರಿ. ನಮ್ಗೆ ಅನ್ನ ಹಾಕಿ ಅನ್ನ ಹಾಕಿದ ಅಂಗಡಿ ಇದೆ ನಮಗೆ. ಮುಗೀತು ನೋಡ್ರಿ. ನಮ್ಮ ಬಾಜು ಅಂಗಡಿ ಪಟ್ಟೆ ಅಂಗಡಿ ಹೊಂಟ್ರೆ ಹನ್ನೊಂದು ಗಂಟೆ ಆತು. ನಾವು ಮನೆ ಕಡೆ ಹೋಗ್ಬೇಕಿನ್ನ. ಸರ್ಕಲೆಲ್ಲ ಖಾಲಿ ಖಾಲಿ ಐತೆ ನೋಡ್ರಿ. ಇದ್ದಾರೆ ನಮ್ಮ ಪೊಲೀಸ್ ಚೌಕಿ. ಇಲ್ಲೇ ನಮ್ಮ ಅಂಗಡಿ ಇರುತ್ತೆ ಇರೋದು, ಏನೂ ಇರೋದಿಲ್ಲ. ಮನೆಗೆ ಬಂದ್ರಿ ಟೈಮ್ ಭಾಳ ಆತು ಇವತ್ತು, ಹನ್ನೊಂದು ಹದಿನೈದು ದನ ಎಷ್ಟೊತ್ತು ಹೋದ್ರಾಗತ್ತವ. ಈಗ ಬೆಳಗ್ಗೆ ಕರೆಕ್ಟ್ ಎಂಟೂವರೆ ಆಗೈತಿ. ಬಂದ್ವಿ, ನೀರು ತುಂಬಿಸಿನ ಮೇಲೆ ಇನ್ನೂ ಸ್ವಲ್ಪ ಎಲ್ಲ ಸಾಮಾನ್ಯದೆಲ್ಲ ತೆಗೆದು ಕ್ಯಾಶ್ ನೀರು ಸ್ವಚ್ಛ ಮಾಡ್ಬೇಕು ರೀ. ಎಲ್ಲ ಖಾಲಿಗೆ ಅಂದ್ರೆ ಅವೋಟ್ ಇವೋಟು ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತ ಇಟ್ಟು ನೋಡ್ರಿ. ಎಲ್ಲ ಮೊಡ್ಕ ಒಗ್ಯಾಕೆ ಮನ್ಸ ಬರಂಗಿಲ್ಲ ರೀ. ಅವನ್ನ ಒಗದು ಬಿಡೋದು ಮತ್ತೆ ಇಟ್ಕೊಂಡು ಏನು ಮಾಡೋದೈತಿ, ಮತ್ತೆ ಸುಮ್ಮನೆ ಜಾಗ ಹಿಡಿತೈತಿ. ಇದು ಅದಕ್ಕೆ ಬೇಕು ಇದು ಇದಕ್ಕೆ ಬೇಕು ಅನ್ನೋದು ಹಿಡಿದು ಹಿಡಿದು ಅವು ಇಟ್ಕೊಂಡು ಇಟ್ಕೊಂಡು ಜಾಗ ಅಷ್ಟೊಂದು ಹಿಡಿದಿಲ್ಲ. ಮನ್ಯಾಗಾದ್ರೆ ಹಿಂಗೆ ಆಗೈತೆ ರೀ. ಬರೀ ಇಂಥ ಮೊಡ್ಕಾಯಿ ಒಂದಿಷ್ಟು ಒಗಿತೀನಿ ರೀ. ಈಗ ಹೋದ ಕ್ಯಾಸ ತೊಳ್ಯಾಕತ್ತೀನಿ ನೋಡ್ರಿ. ನೀರು ಹಿಡ್ದು ಸ್ವಚ್ಛ ತೊಳೆದು ಅವ್ರಿಗೆ ಅಂಗಡಿ ಕಿಲಿ ಹಾಕಿ ಅವ್ರಿಗೆ ಕೊಟ್ಟು ನಮ್ಮ ಅಂಗಡಿ ಅದನ್ನ ಎತ್ಕೊಂಡು ಹೋಗ್ತೀರ ಆ ಕಡೆ ಎತ್ತಾಗಾರ ಇಡ್ತೀವಿ ಸದ್ಯಕ್ಕೆ. ನೋಡೋಣ ಎಲ್ಲೇ ದೇವರು ಆಶೀರ್ವಾದ ಮಾಡ್ತಾನೆ ಅಲ್ಲಿಟ್ರಾತ.
ಅರ್ಧ ತಾಸು ಆದ್ರಿ. ಮೊದಲ ಹೊರಗಿನ ಅಂಗಡಿ ತೊಳ್ಕೊತೇವೆ, ತೊಳೆದು ಆ ಕಡೆ ಸೈಡ್ ಎತ್ತಿಟ್ಬಿಡ್ತೀವಿ. ಆಮೇಲೆ ಇಲ್ಲಿ ನೀರೆಲ್ಲ ಅಲ್ಲಿ ಹೋಗ್ತಾವ ಅಂದ್ರೆ ಅದಕ್ಕೆ ಅದನ್ನ ತೊಳೆದು ಆ ಕಡೆ ಸೈಡ್ ಎಲ್ಲಾರು ಎತ್ತಿಡ್ತೀವಿ ರೀ. ಮುಂದೆ ಜಾಗ ಆಕತ್ತೆ ನಮಗೆಲ್ಲ. ಹಿಂಗೆ ನೋಡ್ರಿ, ಅಂತ ಇಂತ ಒಂಬತ್ತು ವರ್ಷಗಳ ನಂತರ ನಮ್ಮ ಅಂಗಡಿ ಬಂದ್ ಮಾಡೋದಾತು. ಮನ್ವಿತ್ ಹುಟ್ಟು ಒಳದಲ್ಲಿ ಅನ್ಸತ್ತೆ ರೀ, ಆ ವರ್ಷನೂ ಹಿಂಗಾಗೈತೆ ರೀ. ನಮ್ಮ ಮದುವೆ ಆದ ವರ್ಷ ಹಾವೇರಿ ಒಂದು ಆರು ತಿಂಗ್ಳು ಮಾಡಿದ್ವಿ, ಅಲ್ಲಿ ನಡೀಲಿಲ್ಲ. ಮತ್ತು ಧಾರವಾಡದಾಗ ಬಂದ್ವಿ, ಅಲ್ಲಿ ನಡೀಲಿಲ್ಲ. ಹಿಂಗೆ ಹೊತ್ಕೊಂಡು ಈ ಅಂಗಡಿ ಎಲ್ಲ ಕಡೆ ಹೊತ್ಕೊಂಡು ಅಡ್ಡಾಡೀನಿ ನೋಡ್ರಿ ನಾ. ಈ ಅಂಗಡಿ ಮತ್ತು ನನ್ನ ಹೆಂಡತಿ ಒಂದಿಷ್ಟು ಕೆಲವೊಂದು ಜೊನ್ನೆ ಅದಾವೆ ರೀ ಸಾಮಾನುಗಳು, ಕೆಲವೊಂದು ವಸ್ತುಗಳು ಭಾಳ ಇಂಪಾರ್ಟೆಂಟ್ ಈಗೂ ಅದಾವ್ರಿ ಹತ್ತು ವರ್ಷದಿಂದ. ಅವಾಗಿಂದ ಹಿಂಗೆ ನಾ ಎಲ್ಲದೀನಿ ಎಲ್ಲ ಕಡೆ ಅಡ್ಡಾಡೀವಿ. ಇಲ್ಲಿ ಮತ್ತು ಬಾಗಲಕೋಟೆ ಬಂದ್ಮೇಲೆ ಎರಡು ಪ್ಲೇಸ್ ಚೇಂಜ್ ಮಾಡಿದ್ವಿ ನಾವು. ಹೊಲ ಒಂದು ಕಡೆ ವಲ್ಲಭಾಯ್ ಚೌಕ್ ಕಡೆ ಒಂದು ಅಲ್ಲಿ ಇಟ್ಟು ಅಲ್ಲಿ ನಡೀಲಿಲ್ಲ. ಲಾಸ್ಟಿಗೆ ನವನಗರ ಬಂದು ಸೆಟ್ ಆಗಿತ್ತು. ಈಗ ಮತ್ತೆ ಎಲ್ಲಿ ಸೆಟ್ ಆಗುತ್ತೋ ಗೊತ್ತಿಲ್ಲ. ಬೇರೆ ಕಡೆ ಎಲ್ಲ ಹೋಗ್ಬೇಕಂದ್ರೆ ಅಡ್ವಾನ್ಸ್ ಕೇಳ್ತಾರೆ, ಎಲ್ಲ ಕಡೆ ಮಾಡ್ಬೇಕು ಖರೆ ರೀ, ಕೈಯಾಗ ಬಜೆಟ್ ಇಲ್ಲ, ಏನು ಮಾಡ್ಬೇಕಂತ ಗೊತ್ತಿಲ್ಲ. ನೋಡ್ರಿ, ನಾವು ಇಷ್ಟು ದಿನ ದುಡ್ದೀವಿ, ನಾ ಆಗಿಸ್ತೀನಿ ರೀ, ತಲೆ ಓಡಿಸ್ತೀನಿ. ನೀವೇನ್ರ ಆ ಥರ ಐಡಿಯಾ ಏನಾರ ಬಂದ್ರೆ ಕೊಡಿರಿ. ಎಲ್ಲ ಹೇಳತ್ತೀರಿ ಹೋಟೆಲ್ ಮಾಡಂತೇಳಿ. ಹೋಟೆಲ್ ಮಾಡೋಕೆ ಬಜೆಟ್ ಭಾಳ ಬೇಕು ರೀ, ಈಗ ಎಲ್ಲ ಜೀರೋ ಆಗೀವಿ. ಹಾಗಾಗಿ ನೋಡಿ ನಮ್ಮ ಮೇಡಮ್ ಏನು ಪ್ಲಾನ್ ಕೊಡ್ತಾರೋ ಮತ್ತು ನೀವೆಲ್ಲ ಸಜೆಷನ್ ಕೊಟ್ರೆ ಆಕೈತಿ, ಎಲ್ಲಾರು ಒಂದು ಮಾಡಿದ್ರೆ ಆತು. ಮತ್ತು ಬೇರೆ ಕೆಲಸ ಹೋಟೆಲ್ ಮಾಡ್ಬೇಕಂದ್ರೆ ಹಿಂದೆ ನಮ್ಮ ಜನ ಬೇಕು ರೀ ಅದಕ್ಕೆ. ಹಂಗೆ ತೆಗಾಗತ್ತೀನಿ ಅಣ್ಣ, ಮತ್ತು ಬಿಡು ಅಂತ ಹೇಳ್ಯಾರ ನಮಗಿಲ್ಲಿ. ತೆಗೆದ ಬಿಟ್ರು ನೋಡ್ರಿ, ಮುಗೀತು. ಈಗ ಆ ಕಡೆ ಸೈಡ್ ಇಡ್ತೀವಿ ರೀ, ಎಲ್ಲ ಅಂಗಡಿ ಕ್ಲೀನ್ ಮಾಡ್ಕೋಬೇಕು. ಫುಲ್ ಆತು ನೋಡ್ರಿ ನಮ್ಮ ಅಂಗಡಿ ಎಲ್ಲ. ಆಗ ಹೋಗಪ್ಪ ಏನ್ರಿ ಆಗ ಅವ್ರ ಪಾಪ ಅವ್ರ ಪುಣ್ಯ ಸುತ್ತಿರ್ತೈತಿ, ನಾವು ಮಾತ್ರ ನಮ್ಮದು ಕರ್ತವ್ಯ ಮಾಡೋಣ. ನೋಡ್ರಿ ದಬಾಶ್ ನೀರಾಗೆಲ್ಲ ಹೋಗತ್ತೆ ತೊಳೆದು ಇವತ್ತಿನ ಕೊನೆಯ ದಿನ ನೋಡ್ರಿ ಮುಗೀತು. ಲೈಟ್ ಬಿಟ್ಟು ನೋಡಿ ಹುಷಾರು ಹೋಗ, ಮತ್ತೆ ಕರೆಂಟ್. ಹ್ಞೂ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಂಡೀನಿ. ಮುಂಜಾನೆ ಒಂದಷ್ಟು ಕ್ಲಿಪ್ ಶೇರ್ ಮಾಡೀನಿ. ಇಡ್ಲಿ ಅದೆಲ್ಲ ಇಡ್ಲಿ ಮಾಡಿದ್ನಿ ಅಲ್ರಿ, ಇಡ್ಲಿ ಚಟ್ನಿ ಅದೆಲ್ಲ ನಾಷ್ಟ ಮಾಡೀವಿ. ಈಗ ಹೊಳ್ಳಿ ಮಧ್ಯಾಹ್ನ ಐತಿ, ಈಗ ಕಂಟಿನ್ಯೂ ಮಾಡತ್ತೀನಿ. ಏನ ಹಾಂ ಈಗ ಲಾಗ್ ಚಾಲೂ ಮಾಡಾಕತ್ತೀನಿ ರೀ. ಈಗ ನಾವು ಹೊರಗಡೆ ಹೊಂಟೀವಿ. ಇವತ್ತು ಗಣೇಶ ಚತುರ್ಥಿ, ಇಬ್ಬರದ್ದು ಸ್ಕೂಲ್ ರಜೆ ಐತಿ. ಆದ್ರೆ ನಮ್ಮ ಮನ್ಯಾಗಂತೂ ಪದ್ಧತಿ ಇಲ್ಲ ಗಣೇಶನ ಇಡೋದು. ಹಂಗೆ ಇಟ್ಟಲ್ಲಿ ಹೋಗಿ ನೋಡ್ಕೊಂಬರ್ತೀವಿ ಅಷ್ಟ.
ಸಂಜೆ ಅದು ಈಗ ಮಳೆ ಚಾಲೂ ಆತಲ್ಲ ಮತ್ತೆ ನೋಡಿ.
ಹಾಂ, ಈಗ ಮಳಿನ ಐತ್ರಿ. ವರ್ಷ ಗಣೇಶನ ಹಬ್ಬದ ದಿವ್ಸ ಮಳೆ ಇರ್ತದೆ ನೆನಪೈತಿ. ಎಷ್ಟು ಸರಿ ಸಿಕ್ಕಿವಿ ನಾವು ಗಣೇಶ ನೋಡಕ್ಕೆ ಹೋದಾಗ ಮಳೆಗೆ.
ಹ್ಞೂ ಒಂದ್ಸಲ ಹ್ಞೂ
ಬರ್ರಿ ನೋಡೋಣ ಏನೆಲ್ಲ ಐತಿ ಇವತ್ತಿನ ಲಾಗ್ಗಳಿಗೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ಇವತ್ತು ಆ್ಯಕ್ಚುಲಿ ನೀನು ಹೇಳಿದ್ನಲ್ಲ ನಿಮ್ಗೆ, ಇವಾಗ ಮುನ್ ಸಂಜೆಯಿಂದ ಹಿಡಿದು ಮುಂಜಾನೆ ಎಲ್ಲ ಮಾಡ್ಕೊಂಡಿದ್ದು, ಇವ್ರಿಗೆ ಕಳಿಸ್ಬಿಟ್ಟಿದ್ದೆ, ಹಾಕಿ ಬಂದ್ಬಿಟ್ರು. ಇವು ಸಂಜೆ ಆಗಿದ್ವು ರೀ ಎರಡು ಆರ್ಡ್ರ್. ಹಂಗಾಗಿ ಇವತ್ತು ಕೇಳಿದ್ವಿ, ಇಲ್ಲ ಆಫೀಸ್ ಬಂದೈತೆ ಅಂತ, ಕೊರಿಯರ್ ಆಫೀಸ್. ಹಂಗಾಗಿ ಅವೆರಡು ಹಂಗೆ.
ಗೋಲ್ಡ್ ಹಾಲಿಡೇಸ್ ಬಂದಿರ್ತೈತೆ.
ಹ್ಞೂ ಹ್ಞೂ
ಡಿ ಟಿ ಡಿ ಸಿನ D T D C almost courier professional ಅದು.
ಹ್ಞೂ ಹೌದಾ?
ಹ್ಞೂ
ಹಾಗಾಗಿ ಇವೆರಡು ಉಳಿದ್ರಿ, ಸಂಜೆ ಮಾಡ್ಕೊಂಡಿದ್ರು. ನಾ ನಾಳೆಗೆ ಆಗತ್ತೆ, ಇವತ್ತು ರಜೆ ಐತಿ. ಬರ್ರಿ, ಉಳ್ದುದೆಲ್ಲ ಹೋಗ್ಯವು.
ನೋಡಿ ಮಳೆ ಬರುತ್ತೆ, ಮೊದಲ ನೆಗಡಿ ಐತಾವ, ಕ್ಯಾಪರ್ ಹಾಕಿ ನೋಡಲ್ಲ.
ಬಾರ ಇಲ್ಲಿ ಕಂದ.
ಈಗ ನೋಡ್ರಿ, ನಾವು ಸ್ವಲ್ಪ ಕೆಲಸ ಐತಿ, ಹಾಗೆ ಗಣೇಶ್
ಕೆಲಸ ಐತಿ, ಬರ್ರಿ ಕೇಳ್ತೀವಿ ಅಂತ ಹೋಗಿನ ತೋರ್ಸ್.
ಒಂದು ಸ್ವಲ್ಪ ಲೊಕೇಶನ್ ನೋಡ್ಕೊಂಬರ ಹೊಂಟೀವಿ ರೀ.
ಹ್ಞೂ ಇವತ್ತೊಂದು ಚಲೋ ದಿನ ಅಲ್ರಿ, ಅದೊಂದು ಒಂದು ಚಲೋ ಕೆಲಸದ ಮೇಲೆ ಹೊಂಟೀವಿ.
ಹ್ಞೂ
ಇಲ್ಲಿ ಬರ್ರಿ. ಇವತ್ತು ಶುಭ ದಿನ ಅಲ್ರಿ, ಗಣೇಶ ಚತುರ್ಥಿ. ಹಾಗಾಗಿ ಇವತ್ತೊಂದು ಒಳ್ಳೆ ಕೆಲ್ಸಕ್ಕೆ ಕೈ ಹಾಕಾಕತ್ತೀವಿ. ಅಂದ್ರೆ ನಿಮಗೆಲ್ಲ ಗೊತ್ತೈತಿ ಏನಾಗೈತಿ ಅಂತೇಳಿ ನಮ್ಮ ಜೀವನದಾಗ. ಹಾಗಾಗಿ ಜಾಗ ಜಾಗ ನೋಡಕ್ಕೆ ಹೊಂಟೀವ್ರಿ ಬೇರೆ ಕಡೆ ಎಲ್ಲಾದರೂ. ಹಾಗಾಗಿ ಅಡ್ಡಾಡಕತ್ತೀವಿ ಅದ್ರ ಸಲುವಾಗಿ. ನೀನು ಒಂದಡಿ ನೋಡ್ಕೊಂಬಂದಾರ, ಅವ್ರನ್ನ ಕ್ಲಿಪ್ಪಿಂಗ್ ಏನು ಹಿಡ್ದಿಲ್ಲ ಅಂತ. ಇವತ್ತು ಇನ್ನೊಂದು ಪ್ಲೇಸ್ ಐತಿ. ಹಾಗೆ ನೀವು ಲೋಕಲ್ ಇಲ್ಲಿ ಬಾಗಲಕೋಟೆಯವರು ಹೇ ಕೇಳೋಣಲ್ರಿ ಸುತ್ತಮುತ್ತ ಬೇರೆ
ಹೇಳ್ಯಾರ ಮೊನ್ನೆ ಕಮೆಂಟ್ ಒಳಗೆ, ಸುತ್ತಮುತ್ತ ತಾಲೂಕುಗಳಲ್ಲಿ ನಡೀತೈತಿ, ಮತ್ತು ಅಲ್ಲಿ ಶಿಫ್ಟ್ ಆಗ್ಬೇಕು ನೋಡ್ಬೇಕು.
ತಾಲೂಕು.
ಒಂದು ಒಳ್ಳೆ ಸರ್ಕಲ್,
ಹ್ಞೂ ಒಟ್ಟಿನಲ್ಲಿ ಒಟ್ಟು ಸರ್ಕಲ್ ಇರ್ಬೇಕ್ರಿ.
ಒಂದು ಹಾಸ್ಪಿಟ್ಲು ಅಥವಾ ಒಂದು ಕಾಲೇಜ್.
ಹ್ಞೂ ಹಾಸ್ಪಿಟ್ಲ್ ಮುಂದೆ, ಹ್ಞೂ ಕಾಲೇಜು, ಹಾಸ್ಪಿಟ್ಲ್ ಮುಂದೆ, ನೆಕ್ಸ್ಟು ಇನ್ನೊಂದು ಬಸ್ ಸ್ಟ್ಯಾಂಡ್ ಸರ್ಕಲ್ ಸರ್ಕಲ್ ಇಂಥ ಪ್ಲೇಸು ಎಲ್ಲಾದರೂ ನಮ್ಮಂಥ ನೀವೆಲ್ಲ ನೋಡ್ರಿ ನಮ್ಮ ಟೀ ಸ್ಟಾಲ್ ಎಂಥದೈತೆ.
ಹ್ಞೂ
ಇಂಥವು ಯಾರು ಊರಾಗ ನಿಮ್ಗೆ ಗೊತ್ತಿರೋ ಪ್ಲೇಸಲ್ಲಿ ಇಂಥ ಒಂದು ಒಳ್ಳೆ ಪ್ಲೇಸ್ ರೀ ಇಂಥದ್ದು ಇಲ್ರಿ ಅಂತ ಅಂದ್ರೆ ಕಮೆಂಟ್ ಹಾಕ್ರಿ. ಬೇಕಾದ್ರೆ ನಾವು ಅಲ್ಲಿ ಹೋಗಿ ವಿಚಾರಿಸ್ತೀವಿ. ಯಾಕ್ರಿ?
ಮನೆ ಇಬ್ರು ಕಾಯ್ದೆ ಸರ್ಕಲ್ ಕಡೆ ಹೇಳ್ಯಾರ ಯಾರೋ ಸಿಸ್ಟರ್ ಇಬ್ರು, ಅಲ್ಲಿ ಆಲ್ರೆಡಿ ಅದಾವ್ರಿ, ಇದೇ ಥರ ಅದಾವು, ಬಟ್ ಪ್ಲೇಸ್ ಇಲ್ಲ ಅಲ್ಲಿ ರೌಂಡ್ ಸುತ್ತ ಸರೌಂಡಿಂಗ್ ಕೇಳಿದೆ ಅಲ್ಲಿ ಆಜು ಬಾಜು.
ಹಾಂ ಹ್ಞೂ ಆದ್ರೆ ಆದ್ರೆ ಆಲ್ಮೋಸ್ಟ್ ಬಾಗಲಕೋಟೆಗೆ ಹೆಚ್ಚಿಕೊಂದು ಅದಾವ ರೀ, ಎಲ್ಲೂ ಪ್ಲೇಸ್ ಇಲ್ಲ ಅಂಥವು.
ಹ್ಞೂ
ಇಲ್ಲಾಂದ್ರೆ ನಾವು ಇಷ್ಟೊತ್ತಿಗೆ.
ಉಣಿ ಒಂದು ಉಣಿ ಒಂದು ಇದ್ದಂಗೆ ಅದಾವು ಎಲ್ಲ, ಇಲ್ಲಿ ತಲಿಲ್ಲ ಅನ್ನಂಗಿಲ್ಲ, ಅದ ಬಿಸ್ನೆಸ್ ಆಗ್ಬಿಟ್ಟೈತೆ ಎಲ್ಲರಿಗೂ.
ಹ್ಞೂ ಹಾಗಾಗಿ ನಿಮ್ಗೆ ಹಿಂಗೆ ಲ ಸುತ್ತಮುತ್ತ ಕಲಾದಗಿ, ಹುನ್ ಹುನ್ಗುಂದ್ ದೂರ ಆಗುತ್ತೆ ನಮ್ಗೆ ಕಲಾದಗಿ, ಮಗ್ಳ ಮಗ್ಳ ರಬಕವಿ, ಬನಹಟ್ಟಿ, ಮತ್ತು ಈ ಕಡೆ ಬಂದ್ರೆ ಬರೀದ್ರಿ ಗದನಕೇರಿ, ಮುಧೋಳ, ಹಾಂ ಇಂಥಲ್ಲೇ ಈ ಕಡೆ, ಹಾಂ ಗುಳೇದಗುಡ್ಡ, ಹಾಂ ಕುಳಸಂಗಮ ಕ್ರಾಸ್, ಸಂಗಮ ಸಂಗಮ ದೂರ ಆಗುತ್ತಾ, ಕ್ರಾಸ್ ಆದ್ರೆ ನಡೆಯುತ್ತೆ.
ಹ್ಞೂ ಬನಹಟ್ಟಿ, ಮುಧೋಳ, ಗುಳೇದಗುಡ್ಡ, ಸಂಗಮ. ಹ್ಞೂ ಹ್ಞೂ
ಇಂಥಲ್ಲೇ ಇಂಥ ಚಲೋ ಸರ್ಕಲ್ ಪ್ಲೇಸ್, ಜನ ಸಂದಣಿ ಜಾಸ್ತಿ ಇರೋಂಥ ಪ್ಲೇಸ್ ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ದಯವಿಟ್ಟು. ಇದೊಂದು ಹೆಲ್ಪ್ ಅನ್ಕೊಳ್ರಿ ನಮ್ಮ ಕ ನಿಮ್ಮ ಕಡೆಯಿಂದ ನಮ್ಗೆ. ಯಾಕ್ರಿ ಹೋಗಿರೇನ್ರಿ?
ಹ್ಞೂ ರೀ. ಹ್ಞೂ ಮತ್ತು ಮಾಡೋದು ಹೋಗ್ಕಿರಂದು ಖಾಲಿ ಕೂತ್ಕೊಂಡು ಏನೈತಿ, ಎಲ್ಲಾದರೂ ದೂರ ಆಗಲಿ ಪರವಾಗಿಲ್ಲ ಮಾಡ್ಬೇಕು ಮತ್ತು ಅಲ್ಲೇ ಇರಂಗೆ.
ಹ್ಞೂ
ಹಗಲೆಲ್ಲ ಕೆಲಸ ಮಾಡಿ ಸಂಜೆಗೆ ಮನೆಗೆ ಬರ್ತೈತಿ. ದುಡಿಮೆ ಎಲ್ಲಿ ಇರುತ್ತೆ ಅಲ್ಲಿ ದುಡಿಯಬೇಕು, ಎಲ್ಲಿ ಚಲೋ ಇರುತ್ತೆ ಅಲ್ಲಿ.
ಅಪ್ಪ ಹ್ಞೂ
ಹ್ಞೂ ಹೋಗೋಣ ಬಾ.
ಈಗ ಸ್ನೇಹಿತರೆ, ನಾವು ಗಣೇಶನನ್ನು ನೋಡಿಕೊಂಡು ಹಾಗೆ ಸ್ವಲ್ಪ ಜಾಗ ಎಲ್ಲ ನೋಡ್ಕೊಂಡು ಬರ್ಬೇಕಂತೇಳಿ ಬಂದ್ವಿ ಅಲ್ರಿ. ಇದು ನಮ್ಮ ಅಂಗಡಿ ಇತ್ತಲ್ರಿ ಇಷ್ಟು ದಿವಸ, ನಮ್ಮ ಅಂಗಡಿ ಸರ್ಕಲ್ ಅಂತಿದ್ದೆ ಇಷ್ಟು ದಿವಸ. ಇದು ನಮ್ಮ ಅಂಗಡಿ ಇತ್ತಲ್ರಿ, ಆ ಸರ್ಕಲ್ಲು ಅಂದ್ರೆ ಇಲ್ಲಿ ಮುಂದೆ ಒಂದು ಸ್ಕೂಲ್ ಐತ್ರಿ. ಆ ಸ್ಕೂಲಿಂದ ಗಣೇಶ ಮೆರವಣಿಗೆ ಹೊಂಟಿತ್ತು. ಗಣೇಶನ ತೊಗೊಂಡು ಹೊಂಟಿದ್ರು ಏನೋ ಸ್ಕೂಲಿಗೆ. ಈ ಥರ ಎಲ್ಲ ಲೇಜಿಮ್ ಅಂತೀವಿ ನಾವು, ನೀವು ಏನಂತೀರ ನೋಡ್ರಿ. ನಾವಂತ ಶಾಲೆಗೆ ಇದ್ದಾಗ ನಮಗೆ ಕಲಿಸ್ತಿದ್ರು ಇದನ್ನೆಲ್ಲ ಲೇಜಿಮ್ ಮಾಡ್ಕೊತ ಇಂಥವು ಏನಾದರೂ ಗಣೇಶನ ಹಬ್ಬ, ಆಮೇಲೆ ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಇದ್ದಾಗೆಲ್ಲ ಇದು ಮಾಡಿಸಿದ್ರು. ಆ ಥರ ಮಾಡಿಕೊಂಡು ಒಂದು ದೊಡ್ಡ ಗಣೇಶ ಹೊಂಟಿತ್ತು. ಅದು ನೋಡಿಕೊಂಡು ಹಾಗೆ ನಮ್ಮ ಅಂಗಡಿ ಜಾಗ ತೋರಿಸಿದ್ರು ಯಜಮಾನ್ರು. ಬೇಜಾರಾಯ್ತು, ಖಾಲಿ ಖಾಲಿ ಏನಾಗತೈತ್ರಿ, ಬಣ ಬಣ ಅನ್ನತೈತಿ. ಅದು ಆ ಸರ್ಕಲ್ನಾಗ ನಮ್ಮ ಅಂಗಡಿ ಇದ್ರನ ಅದು ಗದ್ದಲ ಇರ್ತೈತೆ ಅಲ್ಲಿಗಾನ.
ಏನದ
ಅದೆಲ್ಲನ ಜಾಗ ನೋಡೋಕ್ಕಾಗಲ್ರಿ, ಬಿಕೋ ಅಂತೈತಿ.
ಹೊಟ್ಟೆ ಅಲ್ಲ ದೋಸೆ.
ಹಾಗೆ ಅಲ್ಲಿಂದ ಬಂದ್ವಿ ರೀ.
ಹೊಟ್ಟೆ ಅಲ್ಲ ಅದು ದೋಸೆ,
ಅಯ್ಯ ಏನಾಯ್ತಂದ್ರೆ ಮತ್ತೆ ಮುಂದೆ ನೋಡೋಕೆ ಹೋಗಲಿಲ್ಲ ನಾವು, ಯಾಕಂದ್ರೆ ಮಳೆ ಬಂದುಬಿಡ್ತು. ಅದಕ್ಕೆ ಯಜಮಾನ್ರು ವಾಪಸ್ ಮನೆಗೆ ಕರ್ಕೊಂಬಂದರು.
ಮಧ್ಯಾಹ್ನದ ದೋಸೆ ಅಂತ ನೋಡಿ. ಏನದ
ಏನಿಲ್ಲ ರೀ, ಬೆಳಗ್ಗೆ ಇಡ್ಲಿ ಹಿಟ್ಟು ಉಳಿಸಿದ್ದೆ, ಹಾಗಾಗಿ ಈಗ ಒಂದು ನಾಲ್ಕೈದು ದೋಸೆ ಅದು ಹಾಕೊಟ್ಟಿನಿ. ಎಷ್ಟು ಮಸ್ತ್ ಬರ್ತಾವೆ ನೋಡ್ರಿ. ಎಲ್ಲ ನೋಡ್ರಿ, ಪುಟ್ಟಾನ್ ಹಾಕೊಡಾದ್ನಿ. ಒಂದೇ ಹಿಟ್ಟೊಳಗೆ ಇಡ್ಲಿ, ದೋಸೆ, ಪಡ್ಡು ಮೂರು ಮಾಡ್ಬೋದು. ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ ಏಳುವರೆ ಆಗಾಕತ್ತೈತಿ. ನಾವು ಗಣೇಶ್ ನೋಡಕ್ಕೆ ಹೊಂಟೀವಿ. ಇವ್ರು ಬೆಳಗ್ಗಿಂದನೂ ಕುಕ್ಕಾಕತ್ಯಾರ, ಮಮ್ಮಿ ಗಣೇಶ್ ನೋಡೋಕೋಣ, ಪಪ್ಪ ಗಣೇಶ್ ನೋಡೋಕೋಣ ಅಂತೇಳಿ. ಇವರು ಸ್ವಲ್ಪ ಬೇರೆ ಬೇರೆ ಅಂಗಡಿ ವಿಷಯ ಕೆಲಸ ಇತ್ತು ರೀ, ಹಾಗಾಗಿ ಇವತ್ತು ಹೋಗೋಕ್ಕಾಗಲ್ಲ. ಈಗ ಹೊಂಟೀವಿ, ಮಧ್ಯಾಹ್ನ ಮತ್ತು ಮುಂಜಾನೆ ಆಗಿಲ್ಲ. ಇವ್ರಿಗೆ ನೆಗಡಿ ಮತ್ತೆ ಜಾಸ್ತಿ ಐತ್ರಿ ತನುಗ, ಹಂಗಾಗಿ ಟೋಪಿ ಗಿಪಿ ಹಾಕೊಂಡು ಕರ್ಕೊಂಡು ಹೊಂಟೀವಿ. ಹವಾ ಎಡ ಐತಿ.
ಬಾಲ್ಗುಡೆಲ್ಲ ಹೋಗಂಗಿಲ್ಲ, ಇಲ್ಲಿ ನಾವು ಒಂದು ಎರಡು ನೋಡಿ ಬರೋಣ.
ಹಾಂ ಹಾಂ ಸರಿ,
ವರ್ಷ ಬಾಲ್ಗುಡೆಲ್ಲ ರೌಂಡ್ ಸರೌಂಡಿಂಗ್ ಆಗಿ ನೆನಪೈತಿ. ಮೂರು ವರ್ಷ ಹೋಗಿ
ಹ್ಞೂ ಗೊತ್ತು ಗೊತ್ತಾಯ್ತು. ಬರುವಾಗ ಅಲ್ಲಿ ಪುಟ್ ಪುಟ್ಟ ಪುಟ ಮಿನಿ ಇಡ್ಲಿ ತಿನ್ಕೊಂಬರ್ತಿದ್ವಲ್ಲ ಅಲ್ಲಿ ಬಾಗಲಕೋಟೆಗೆ ರೀ.
ಪಲ್ಲವ ಚೌಕ್ ಕಡೆ.
ಹಾಂ ಹಾಂ ಅಲ್ಲಿ ನೋಡ್ಕೊಂಡು ಬರುವಾಗ ಅಲ್ಲಿ ತಿನ್ಕೊಂಡು ಬರ್ತಿದ್ವಲ್ಲ. ಹಾಂ ನಡ್ರಿ ಬರ್ರಿ, ನಾವು ಕೆಲವೊಂದಿಷ್ಟು ಗಣೇಶಗಳನ್ನ ತೋರಿಸ್ತೀವಿ ನಿಮ್ಗೆ, ಬಾಗಲಕೋಟೆ ಗಣೇಶ. ಆದರೆ ಗಣೇಶ ಹಬ್ಬ ಅಂತ ನೆನಪಾಗದೆ ಯಾವ್ದು ಹೇಳ್ರಿ? ಧಾರವಾಡ, ಹುಬ್ಳಿ, ಹುಬ್ಳಿ ಧಾರವಾಡ.
ಹ್ಞೂ ಹುಬ್ಳಿ ಧಾರವಾಡ.
ಯಪ್ಪ ಅದೇನು ಚಂದ ಚಂದ ಗಣೇಶ ಅಂತೀನಿ.
ಇಲ್ಲೇ ಐತಿ ಗಣೇಶನ್, ಇಲ್ಲಿರ್ತಾರೆ.
ಹಂಗಲ್ಕಂದ ಅಲ್ಲಿ ಬಾಹುಬಲಿ ಗಣೇಶ, ರೈತ ಗಣೇಶ, ಡಾಕ್ಟರ್ ಗಣೇಶ, ಡಾಕ್ಟರ್ ಥರ ಗಣ ಗಣೇಶನ, ಹಿಂಗೆ ಬೇರೆ ಬೇರೆ ಎಲ್ಲ ಥರನ ಗಣೇಶನ ಮಾಡಿರ್ತಾರ. ಹಾಂ ಹೌದು, ಹುಬ್ಳಿ ಧಾರವಾಡದಾಗ ಭಾಳ ಜೋರಲ್ಲಿ ಫುಲ್ ಗ್ರ್ಯಾಂಡ್ ಗಣೇಶನ ಹಬ್ಬ ಅಂದ್ರೆ.
ಎಲ್ಲಿ? ಹುಬ್ಳಿ.
ಯಾರೆಲ್ಲ ಹುಬ್ಳಿ ಮತ್ತು ಧಾರವಾಡದ ನಮ್ಮ ವ್ಯೂವರ್ ಇದ್ದೀರಿ, ಕಮೆಂಟ್ ಮಾಡಿರಿ. ಯಾಕ್ರಿ ಎಲ್ಲಿ ಹೋದ್ರಿ? ಇಲ್ಲಿದ್ರೇನು?
ನಂಗೆ ತಂದಿದ್ದು ಬಿಡ ಕ್ಯಾಬ್.
ಕೊಳ್ಳೆನ ಹುಡುಕಿ
ಹೆಲ್ಮೆಟ್ ನೋಡಿ, ಹೆಲ್ಮೆಟ್
ಹೆಲ್ಮೆಟ್ ಗಾಡಿ ಇಟ್ಕೊಂಡಿರ್ಬೇಕು ಮನ್ಯಾಗಿಲ್ಲದು.
ಎಲ್ಲ ಅಂಗಡಿಯಾಗ ಸಾಮಾನು ಆಗಲಿ ಐತೆ, ತಗೋದ ನಾನು ಆ ಕಡೆ ಸೈಡ್.
ಬಾತ ನಡಿ, ಚಪ್ಪಲಾಗ ನಡಿ. ರೇಷನ್ ತೊಗೊಂಬಂದಾರಿ, ಬಂದಿಂದ ಎತ್ತಿಡ್ತೀನಿ ಎಲ್ಲಾನು. ಈಗ ಬಂದ್ರು ಅವರೆಲ್ಲ ತೊಗೊಂಡು. ಏ ಯಾಕೆ
ಏ ಯಾಕೆ ತಾನು ಏನ ಏ ಜಗಳ ಗಂಟೆ ನಡಿ. ಈಗ ನೋಡ್ರಿ ನಾವು ಈ ಸರ್ಕಲ್ ನೋಡಿದ್ವಿ, ಇಲ್ಲಿ ಯಜಮಾನ್ರು ಬೇಡ ಅಂತಾರೆ. ಯಾಕಂದ್ರೆ ಇಲ್ಲಿ ಜನಸಂದಣಿ ಕಡಿಮೆ ಅಲ್ರಿ, ಇಲ್ಲಿ ಜನ ಕಡಿಮೆ ಇರ್ತೈತೆ ಅಂತಾರೆ. ಈಗೇನ ನೈಟ್ ಗೀಟ್ ಹಂಗೆ ವೆಹಿಕಲ್ಸ್ ಅಡ್ಡಾಡ್ತಾವ ಅಷ್ಟ, ನಿಂತು ಹೋಗೋ ಮಂದಿ ಇಲ್ಲ ಅಲ್ಲಿ, ಅಲ್ಲಿ ಬರಲ್ಲ ಅಂತಂದ್ರು. ಹಿಂಗೆ ಹೋಗ್ತಾ ಇದೀವಿ, ಹೊಂಟಿವಿ ಹೊಂಟಿವಿ.
ಗಣಪತಿ ಬಪ್ಪ ಮಾರ್ಯ ಅಂತರ್ ಮೂರ್ತಿ ಮಾಯುವ.
ಇದ್ಯಾವ್ದು ಅವನಿ? ಹ್ಞೂ
ಫುಟ್ಪಾತ್ನಾಗ ಇಡ್ಬೇಕಾರೆ ಸಿಗುತ್ತೆ, ಅಲ್ಲಿ ಜಗಳ ಪಾರ್ಕಿಂಗ್ ಆದಾಗ ಆ ಕಡೆ ತೆಗಿ ಈ ಕಡೆ ತೆಗಿ, ಅಲ್ಲಿ ಕಿರಿಕಿರಿನ.
ಹ್ಞೂ ಹ್ಞೂ ಕಿರಿಕಿರಿ.
ಆಮೇಲೆ ಮೇನ್ ನೀರಿಗೆ ಹೊತ್ತಾಕ್ಬೇಕಲ್ಲ ಮನ್ಯಾಗ, ನಮ್ಮಂತ ಒಬ್ಬಂಟಿಗರೆ ಆಗಲ್ಲ.
ಹ್ಞೂ ಹಾಂ ಹಾಂ
ಅಲ್ಲೇ ಐತಿ ಒಂದು ಆ ತಗೋಬೇಕು, ಇಲ್ಲ ಒಂದು ಇಬ್ರು ಇರ್ಬೇಕು, ದಿನ ತೊಗೊಂಡು ಹೋಗೋದು ತೊಗೊಂಡು ಬರೋದು ಮಾಡ್ಬೇಕು.
ಹಾಂ ಹಾಂ
ಹಿಂಗೆ ಇಲ್ಲೊಂದು ಗಣೇಶ ಐತ್ರಿ, ವರ್ಷ ಫಸ್ಟ್ ಇರ್ತಾನೆ.
ಇಲ್ಲೊಂದು ಗಣೇಶ ಇಟ್ಟಾರೆ, ನೋಡಿ ಬರೋಣ ಹೋಗಿ.
ಏನು ಡ್ರೆಸ್ ಏನು ಚೇಂಜ್ ಮಾಡ್ಕೊಂಡ್ ಬಂದಿಲ್ಲ, ನಾರ್ಮಲ್ ಮನ್ಯಾಗ ಹೆಂಗಿದ್ರೆ ಹಂಗೆ ಬಂದ್ರೆ ಬಿದ್ದೋಂಪ ಗಣಪಗೆ
ಇದಕ್ಕೆ ಇಲ್ಲ ಈ ಕಡೆ ಒಂದ್ ಕಾಲ ಮಾಡು. ಬರಲ್ಲ ಏನ ಸರಿ. ಪಪ್ಪ ಅದಾರ, ಪಪ್ಪ ಇಲ್ಲ. ಕಾಕ ಏನು ಬೇಕು? ಈಗ ಬಿಟ್ಟು
ಇಸ್ಕೊಂಡ್ರಪ್ಪ
ಬೇಡ ಅಂತ.
ತನಗೆ ಬೇಡ ಅಂತ.
ಹ್ಞೂ
ಹಾಂ ಹೊರಗೆ ಹಾಕಿ ಹಾಕಿ.
ಹ್ಞೂ
ಇಲ್ಲ ಮತ್ತೇನು ಸಹ
ಕೈಲಿ ತಿನ್ನ ಮಂಗೆ, ಆಮೇಲೆ ಇರ್ಲಿ ಏನಾಗಲ್ಲ ತಿನ್.
ಅಂತ ಅಂತ ಮಮ್ಮಿ ಹಿಂಗ.
ಹಾಗೆ ಸ್ನೇಹಿತರೆ, ಅಲ್ಲೊಂದು ಗಣೇಶ ಇತ್ತು, ಹಿಡಿದು ದೇವರಿಗೆ ಗಣೇಶನ ನೋಡಿಕೊಂಡು ಮತ್ತೆ ವಾಪಸ್ಸು ಬೇರೆ ಕಡೆ ಎಲ್ಲ ಬಂದ್ವಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇದು ಎಲ್ ಐ ಸಿ ಸರ್ಕಲ್ ಅಲ್ಲೆಲ್ಲ ಫುಲ್ ಆಲ್ರೆಡಿ ಅದಾವು. ಎಲ್ಲಿ ನೋಡಿದ್ರೆ ಅವೇ ಅದಾವು. ನಾನು ಆಲ್ಮೋಸ್ಟು ಕ್ಯಾಮ್ರಾದಾಗ ಸಿಕ್ಕಾಪಟ್ಟೆ ಅಲ್ಲೇ ಮಾತಾಡೀನಿ ನಾನು, ಆದ್ರೆ ಡಿಸ್ಟರ್ಬೆನ್ಸ್ ಭಾಳ ಐತ್ರಿ ಗಾಡಿಗಳದ್ದು. ಅಲ್ಲಿ ನೋಡ್ರಿ ಮೆರವಣಿಗೆ ಹೊಂಟಿತ್ತು ಗಣೇಶ ಎಲ್ಲ ಕಡೆ ಇವತ್ತು ಹಚ್ಚ ಕಡೆ ಕೆಲವು ಕಡೆ ಡಿ ಜೆನೇ ಇದ್ದವು. ಹಾಗಾಗಿ ತನು ಮಾತ್ರ ಅಲ್ಲಿ ಹೋಗಿಶ ಕೊಡಲಿಲ್ಲ, ಯಾಕಂದ್ರೆ ಅವ್ನಿಗೆ ಕಿವಿ ನೋವು ಬಂದೈತೆ, ಒಂದು ಎರಡು ದಿನದಿಂದ ಕಿವಿ ನೋವು ಅಂತ ಅಳಾಕತ್ತಿದ್ದ. ಈ ಸೌಂಡಿಗಂತೂ ಇನ್ನೂ ಅಳಾಕತ್ತಿದ್ದ. ಹಾಗಾಗಿ ಇಲ್ಲಿ ಐತಲ್ರಿ ಬಿಲ್ಡಿಂಗ್, ದೊಡ್ಡ building L I C circle. ಇದ್ರ ಮುಂದ್ಗಡೆ ಒಂದು ಮಾಡ್ಬೇಕನ್ನೋ ಯೋಚನೆ ಐತಿ ಇವರಿಗೆ, ಆದರೆ ಇದು ಆಲ್ರೆಡಿ ಬುಕ್ ಆಗೈತೆ ಅಂತ್ರಿ. ಇನ್ನೊಂದು ಬಿಲ್ಡಿಂಗ ಮುಗಿಲ್ಲ, ಅಡ್ವಾನ್ಸ ಬುಕ್ ಮಾಡಿಬಿಟ್ಟಾರ ಅಂತಂದ್ರೆ ಯಜಮಾನ್ರು. ಮೊದಲು ಒಂದು ಇತ್ತು ರೀ ಇಲ್ಲಿ, ಇವ್ರದ್ದು ಇವರು ಗೊತ್ತಿರೋರು ಒಬ್ರು ಹಾಕಿದ್ರ ಅದು ಅದೇ ಪ್ಲೇಸ್ನ್ಯಾಗ, ಅದ್ರ ಇರಿರ್ತ ಅದು ಎದಕ್ಕೋ ತೆಗ್ಸಿದ್ರಂತ. ಈಗ ಅದಾದಮೇಲೆ ಈ ಬಿಲ್ಡಿಂಗ್ ಆತೈತಿ, ಅದ್ರ ಮುಂದೆ ಇಡೋ ಯೋಚನೆ ಇತ್ತು, ಬಟ್ ಅದು ಬುಕ್ ಆಗೈತಂತ್ರ ಆಲ್ರೆಡಿ. ಹಾಗಾಗಿ ಎಲ್ ಐ ಸಿ ಒಳಗೆ ಅದು ಬಿಟ್ರೆ ಈ ಕಡೆ ಎಲ್ಲ ನೋಡ್ತಿರ್ಬೋದು, ಅಲ್ಲೊಂದು ಇಲ್ಲೊಂದು ಅದೇ ಅದಾವು ಟೀ ಸ್ಟಾಲು. ಹಾಗಾಗಿ ಅಲ್ಲಿಂದ ಮತ್ತೆ ಬೇರೆ ಕಡೆ ಬಂದ್ವಿ. ಅಲ್ಲಿ ಒಂದು ಗಣೇಶ ಇತ್ತು, ಗಣೇಶನ ನೋಡಿಕೊಂಡು ಮತ್ತೆ ಮತ್ತೆ ಮುಂದೊಂದು ಸರ್ಕಲ್ಗೆ ಬಂದ್ವಿ. ವಿದ್ಯಾಗಿರಿಗೆ ಹೋಗೋಣ ಅಂತಂದರು. ಹಾಗಾಗಿ ಈ ಕಡೆಗೆ ವಿದ್ಯಾಗಿರಿಗೆ ಹೊಂಟೀವಿ. ನಾನು ಇಲ್ಲಿ ಇದು ಗೌರ್ಮೆಂಟ್ ಹಾಸ್ಪಿಟ್ಲ್ ಕಡೆ ರೀ ಗಣೇಶ, ದೊಡ್ಡ ಗಣೇಶ ಚಂದ ಇತ್ತು, ಸೂಪರ್ ಇತ್ತು ರೀ. ಇಲ್ಲಿ ಗಣೇಶನ ಹಬ್ಬದ ಗಣೇಶನ ನೋಡ್ಕೊಂಡಂಗೆ ಆಯಿತು, ಆಮೇಲೆ ಜಾಗ ನೋಡ್ಕೊಂಡು ಬಂದಂಗೆ ಆಯ್ತು ಅಂತೇಳಿ ಹೋಗಿದ್ವಿ ನಾವು. ಆದ್ರೆ ಮಳೆ ಅಂದ್ಕೊಂಡಿದ್ದೇ ಇಲ್ಲರಿ ಮಳೆ ಬರ್ತಂತ, ಮಳೆ ಮಳೆ ಚಾಲು ಆಗೈತೆ ಅಲ್ಲೇ ಹೊರಗೆ ಸಣ್ಣಾಗಿ. ನಂಗೆ ಇವ್ರದ್ದು ಒಂದು ಭಯ, ಅವತ್ತು ಬರೀ ಮಳೆ ಇಲ್ದನ ಡೇ ಟೈಮು ಸ್ವಲ್ಪ ಬಾಗಲಕೋಟೆಗೆ ಹೋಗಿ ಬಂದಿದ್ದಕ್ಕೆ ಆಟೋದೊಳಗೆ ಅವ್ನಿಗೆ ಅಷ್ಟು ಜಾಸ್ತಿಯಾಗಿ ದವಾಖಾನೆಗೆ ಅಡ್ಮಿಟ್ ಆಗಂಗೆ ಆತು. ಆದರೆ ಇವತ್ತು ನಂಗೆ ಬರೋ ಯೋಚನೆ ಇರಲಿಲ್ಲ. ಆದರೆ ಯಜಮಾನ್ರು ವರ್ಷಕ್ಕೊಂದು ದಿನದಲ್ಲಿ ಇರ್ತೈತಿ ಬಾ ಹೋಗಿ ಬರೋಣ ಅಂತೇಳಿ ಕರ್ಕೊಂಬಂದಿದ್ರು. ಪ್ರತಿ ಸರಿ ನಾ ಇನ್ನೂ ಹಠ ಮಾಡ್ತಿದ್ದೆ, ನಾನು ಮಕ್ಕಳು ಹೋಗಣ್ರಿ ನೋಡಿ ಬರೋಣ ಅಂತೇಳಿ. ಆದರೆ ಈ ಸರಿ ಅವರು ಯಾಕಂದ್ರೆ ಅಂಗಡಿ ಒಂದು ಇಲ್ಲಲ್ರಿ, ಫ್ರೀನೇ ಇದ್ದರು ಹೋಗ್ಬರೋಣ ಬಾ ಎರಡು ಆಕ್ಕವು ಅಂತ ಕರ್ಕೊಂಬಂದರು. ಅದು ನನಗೆ ನಿಜವಾಗಿ ಬರೋಕೆ ಇಷ್ಟ ಇರಲಿಲ್ಲ ತನು ಸಲುವಾಗಿ. ಈಗ ನೋಡಿರಿ ಮತ್ತೆ ಅಲ್ಲಿಂದ ಮತ್ತೆ ಇನ್ನೊಂದು ಸರ್ಕಲ್ಗೆ ಬಂದ್ವಿ. ಇಲ್ಲಿ ನೋಡ್ತಿರ್ಬೋದು, ಅಲ್ಲಿ ಝೂಮ್ ಹಾಕಿ ನೋಡಿರಿ, ಅಲ್ಲೊಂದು ಟೀ ಸ್ಟಾಲ್ ಐತೆ ಆಲ್ರೆಡಿ. ನೆಕ್ಸ್ಟು ಇಲ್ಲೊಂದು ಹೋಟೆಲ್ ಐತಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲೊಂದು ಚಾವಾಲ ಇಲ್ಲೊಂದು ಐತಿ. ಎಲ್ಲಿ ನೋಡಿದ್ರು ಅವೇ ಇದಾವು. ಅಕ್ಕಪಕ್ಕನೂ ಮ ಅಕ್ಕಪಕ್ಕನೂ ಇರ್ತಾವೆ ರೀ, ಮತ್ತು ಎದುರು ಎದುರುಗಡೆನೂ ಅದಾವು. ಎಲ್ಲಿ ನೋಡಿದ್ರು tea stall tea stall tea stall ಆಗ್ಬಿಟ್ಟವು. ಹಾಗಾಗಿ ಏನು ಮಾಡೋದು ಗೊತ್ತಾಗೋಲ್ದು. ಹಾಗೇನು ಅಂದ್ರೆ ಹಗ್ಲೊತ್ತಾಗಿದ್ರೆ ಅದು ಸ್ವಲ್ಪ ಬೇರೆ ಆಕ್ಕಿತ್ತು ರೀ. ಅದು ಅವ್ರಿಗೆ ಹಗಲೆಲ್ಲ ನೋಡಿದ್ರಲ್ಲ ನೀವು ಅಂಗಡಿ ಯಾವುದೇ ಹೆಂಗಿತ್ತು ಹಂಗತೆ ಕ್ಲೀನ್ ಮಾಡಿಕೊಡೋದು ಅದೆಲ್ಲ ಒಂದಿಷ್ಟು ಇವು ಇದ್ದವು ರೀ, ರೂಲ್ಸ್ ಇದ್ವು ಅವರು ಆ ಜಾಗದ ಓನರ್ದು. ಹಾಗಾಗಿ ಅದೆಲ್ಲ ಮಾಡಿಕೊಂಡು ದಿನವಿಡೀ ಅದನ್ನ ಮಾಡಿದ್ರು ಅವರು. ಹಾಗಾಗಿ ರಾತ್ರಿ ಟೈಮ್ ಸಿಕ್ತು, ಹೋಗೋಣ ಅಂತೇಳಿ ಬಂದಿದ್ದು. ನೀವೆಲ್ಲ ಹೇಳಿದ್ರಿ ಬೇರೆ ಏನಾದರೂ ಮಾಡಿರಿ ಅಂತೇಳಿ. ಬೇರೆ ಏನಾರು ಮಾಡೋಕೆ ಮೇನಾಗಿ ಜನ ಬೇಕು ರೀ ಅದಕ್ಕೆ. ಮನೆಯೊಳಗೆ ಇಬ್ಬರು ಮೂವರು ಇರಬೇಕು ಅಂದರೆ ಎಲ್ಲ ಹೆಲ್ಪ್ ಆಕೈತಿ ಇಂಥದ್ದು ಮಾಡಕ್ಕೆ. ಒಂದು ಹೋಟೆಲ್ ಸ್ಟಾರ್ಟ್ ಮಾಡಿ ಒಂದು ಏನೋ ಮಾಡಲಿ. ಆಮೇಲೆ ಮೇನಾಗಿ ಬಂಡವಾಳ ಹಾಕ್ಬೇಕಲ್ರಿ ಹೋಟೆಲ್ ಚಾಲು ಮಾಡ್ಬೇಕಂದ್ರೆ, ಅದು ಒಂದು ಕಷ್ಟ. ಆಮೇಲೆ ಮಾಡಿ ಏನೋ ಒಂದು ಮಾಡಿಕೊಂಡ್ರು ಬಂಡವಾಳ ಹಾಕಿ ಮಾಡಕ್ಕೆ ಚಾಲು ಮಾಡಿಕೊಂಡ್ರು ಕೂಡ ಕೈಯಾಗೆಲ್ಲ ಬೇಕು ರೀ ಕೆಲ್ಸಕ್ಕೆ. ಒಬ್ಬರೇ ಪೇಚಾಡೋಕೆ ಆಗಲ್ಲ ಹೋಟೆಲ ಅಂತ ಡಿಪಾರ್ಟ್ಮೆಂಟ್ನೆಲ್ಲ ಒಬ್ರು ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಬರೀ ಟೀ ಸ್ಟಾಲ್ನ ಯಾರೊಬ್ಬರು ಒಬ್ಬರೇ ಮಾಡಲ್ಲ, ಇಬ್ಬರು ಮೂರು ಜನ ಇರ್ತಾರೆ. ಅಂಥದ್ರಾಗ ಇವರು ಒಬ್ಬರೇ ಮಾಡತ್ತಾರೆ. ಯಾಕಂದ್ರೆ ಅಲ್ಲಿ ವ್ಯಾಪಾರ ಹಂಗಿತ್ತು ಅಂತೇಳಿ ಹಾರ್ಡ್ ವರ್ಕ್ ಮಾಡ್ತಿದ್ರು. ಹಂಗೆ ಆ ಥರ ಈಗ ಹೋಟೆಲ್ ಹಾಕೋದು ಕಷ್ಟ ಐತಿ. ಈಗ ನಾನು ಸೇರಿ ನೀವು ಸೇರಿ ಮಾಡಿರಿ ಅಂತ ಹೇಳ್ತೀರಿ. ನಾನು ಸೇರಿ ಮಾಡ್ಬೇಕಂದ್ರೆ ಬೆಳಗಿನ ಟೈಮು ಈ ಕಡೆ ಮಕ್ಳಿಗೆ ಸ್ಕೂಲ್ ಕಳ್ಸೋದು ಇರ್ತೈತಿ. ಅಲ್ಲಿ ಹೋದರೆ ಇದನ್ನ ಯಾರು ಮಾಡ್ಬೇಕು ಹೇಳ್ರಿ. ಬೆಳಗಿನ ನಾಷ್ಟದ್ದು ಅದು ಹಂಗೆ ಸುಮ್ಮನೆ ಆಗುತ್ತೇನ್ರಿ? ಒಂದು ಏನೋ ಹೋಟೆಲ್ ತೆರೆದ್ವಿ ಅಂದ್ರೆ, ಒಂದು ಏನೋ ನಾಷ್ಟ ಮಾಡಿದ್ವಿ ಅಂದ್ರೆ ಅದಕ್ಕೆಲ್ಲ ತರಕಾರಿ ಹೆಚ್ಚೋದಿರುತ್ತೆ, ಚಟ್ನಿ, ಸಾಂಬಾರು, ಮಿಕ್ಸಿ ಹಾಕೋದು ಅಂತೇಳಿ ನೂರೆಂಟು ಕೆಲಸ ಇರ್ತವೆ. ಹಾಗೆ ಈ ಕಡೆಗೆ ಇಬ್ಬರಿಗೆ ಸ್ಕೂಲ್ ಕಳ್ಸೋದು, ಇಲ್ಲಿ ಕೆಲಸ ಇರತ್ತೆ ನಂಗೆ. ಅದಕ್ಕೆ ಯಾವ್ದು ಮಾಡೋದು ಗೊತ್ತಾಗೋದಿಲ್ಲ. ಹಾಗಾಗಿ ಬೇಡ ಸದ್ಯಕ್ಕೆ ಅಂತೇಳಿ ಇವ್ರು ಅನ್ನಕತ್ತಾರ. ಕಷ್ಟ ಆಗುತ್ತೆ, ಯಾರೂ ಇಲ್ಲ ಅನ್ನಕತ್ತಾರ. ಅದು ಏನೇ ಹೇಳ್ರಿ, ಒಬ್ಬಂಟಿಗ ಇರ್ತಾರಲ್ಲ ಸಿಟಿ ಒಳಗೆ ಬದುಕೋದು ಭಾಳ ಕಷ್ಟ ಇರ್ತೈತಿ. ಆದರೆ ಏನೋ ಒಂದು ಲೆಕ್ಕಕ್ಕೆ ಒಂದು ಜೀವನ ಒಂದು ರೀತಿ ಹೊಂಟೈತಪ್ಪ, ಒಂದು ಏನೋ ದಾರಿ ಐತಿ ದುಡ್ಕೊಂಡು ತಿನ್ನೋಕೆ ಅಂದಾಗ ಅಷ್ಟೇನು ಅನ್ಸೋದಿಲ್ಲ. ಇವು ಈ ಥರ ಏನಾದರೂ ಸಮಸ್ಯೆಗಳು ಬಂದಾಗ ಭಾಳ ಅಂದ್ರೆ ಭಾಳ ಕಷ್ಟ ಅನ್ನಿಸ್ಬಿಡ್ತೈತಿ. ಹೇಳೋಕ್ಕಾಗಲ್ಲ ರೀ ನಂಗೆ, ಅಷ್ಟಂದ್ರೆ ಅಷ್ಟು ತೊಂದರೆ ಆಗ್ಬಿಡ್ತೈತಿ ಒಬ್ರು ಪೇಚಾಡೋದಂದ್ರೆ ಎಲ್ಲನೂ. ಆದರೆ ಗಟ್ಟಿ ಅವರು, ಪ್ರತಿಯೊಂದನ್ನು ಅವರೇ ಮಾಡ್ತಾರೆ, ಅವರೇ ಓಡಾಡ್ತಾರೆ, ಎಲ್ಲನೂ ನಿಭಾಯಿಸ್ಕೋತಾರೆ. ಮೇನಾಗಿ ಅಷ್ಟು ಜನ್ರನ್ನ ಹಚ್ಕೊಂಡಾರ ಅಂತೇಳಿ ನಡಿತೈತೆ ರೀ ಇಲ್ಲಿ ಇಂಥಲ್ಲೆಲ್ಲ ಹಂಗೆ ಬಂದಾಗ ಜೀವನ ನಡ್ಸೋಕೆ. ಇಲ್ಲಾಂದರೆ ಒಬ್ಬೊಬ್ರು ಆದ್ರೆ ಭಾಳ ಕಷ್ಟ. ಹಾಗೆ ನೋಡಿರಿ, ಮಳೆ ಫುಲ್ ಜೋರು ಆಗೇ ಬಿಡ್ತು. ಹಾಗಾಗಿ ಇಲ್ಲೊಂದು ಹಾಸ್ಪಿಟ್ಲ್ ಇತ್ತು, ಅಲ್ಲಿ ಹೋಗಿ ನಿಂತೀವಿ. ಅಲ್ಲಿ ಇನ್ನೊಂದು ಗಣೇಶ ಹೋಗಾಕತ್ತಿತ್ತು, ಅಲ್ಲೆಲ್ಲ ಡೊಳ್ಳು ಬಾರ್ಸ್ಕೊಂಡು ಹೊಂಟಿದ್ರು. ಚಂದ ಇತ್ತು ರೀ. ನಾ ಈ ಡಿ ಜೆ ಹಚ್ಕೊಂಡು ಇದು ಮಾಡೋಕ್ಕಿಂತ, ನಾಯ್ಸ್ ಪೊಲ್ಯೂಷನ್ ಮಾಡೋಕ್ಕಿಂತ ಈ ಥರ ಡೊಳ್ಳು ಬರೋದು ಇದು ಒಂಥರ ಚಂದ ರೀ. ನಮ್ಮ ಸಂಸ್ಕೃತಿ ಚಂದ ಅನ್ಸುತ್ತೆ ನೋಡೋಕೆ, ಅದು ಕೇಳೋಕೆ ಅದೆಲ್ಲ. ಇವ್ರಲ್ಲಿ ಅಷ್ಟು ನೋಡಿದ್ವಿ, ಅದ್ರೊಳಗೆ ಇವರೊಬ್ಬರೇ ಡೊಳ್ಳು ಬಾರಿಸ್ಕೊಂಡು ಗಣೇಶನ ಮೆರವಣಿಗೆ ಮಾಡ್ಕೊಂಡು ತೊಗೊಂಡು ಹೊಂಟಿರೋದು ಎಷ್ಟು ಚಂದ ಐತ್ರಿ. ಆಮೇಲೆ ಅಂಥ ಮಳೆ ಇದ್ದರೂ ಯಾರೂ ನಿಂತಿಲ್ಲ. ಜೋರು ಮಳೆನ ಆತ್ರಿ, ನಾವು ವಿಡಿಯೋ ಕ್ಲಿಪ್ಪಿಂಗ್ ಹಿಡ್ದಿಲ್ಲ ಅಷ್ಟು. ತನುಗ ಪೇಷಂಟ್ ಅಲ್ಲದು ಅಂತೇಳಿ ಒಂದು ಸ್ವಲ್ಪ ಹನಿ ಹೊಡೆಯತ್ಲೆ ನಾವು ಸೈಡಿಗೆ ಹೋಗಿ ನಿಂತ್ಬಿಟ್ವಿ ಹಾಸ್ಪಿಟ್ಲ್ ಒಳಗೆ ಅಲ್ಲೊಂದು. ಇದೆಲ್ಲ ನೋಡಿ ವಾ ಎಷ್ಟು ಭಕ್ತಿ ನೋಡು ಅಂತೇಳಿ ಅನ್ನಿಸ್ತು. ಅಷ್ಟು ಮಳೆ ಒಳಗೆ ನೋಡ್ತಿರ್ಬೋದು ನೀವು ಮಳೆ, ಅಷ್ಟು ಮಳೆ ಒಳಗೂ ಹೊಂಟಿದ್ರು. ಸ್ನೇಹಿತರೆ, ಹಾಗೆ ನಮ್ಮನ್ನ ಮನೆಗೆ ಬಿಟ್ಟು ಯಜಮಾನ್ರು ಮತ್ತು ಸ್ವಲ್ಪ ಕಿರಾಣಿ ಅದೆಲ್ಲ ತರೋದಿತ್ತು, ಹಂಗಾಗಿ ಹಂಗೆ ತರಕ್ಕೆ ಹೋಗಿದ್ರು. ಇಷ್ಟ ಐತ್ರಿ ಸದ್ಯಕ್ಕೆ, ಹುಡ್ಕಾಕತ್ತೀವಿ, ಏನಾಗುತ್ತೋ ಗೊತ್ತಿಲ್ಲ, ಎಲ್ಲಿ ಸಿಗುತ್ತೆ, ಏನು ಮಾಡ್ತೀವಿ ಯಾವುದೊಂದು ಗೊತ್ತಿಲ್ಲ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. Thanks for watching. ನಮಸ್ಕಾರ.